ನಾಳೆ Modi ಅವರ ಬರ್ತಡೇ.
ಹಾಂ,
ರಾಷ್ಟ್ರಭಕ್ತರ ಬಳಗದಿಂದ ಏನಾರ ಇದೆಯಾ?
ನಾವೇನು ಕಾರ್ಯಕ್ರಮ ಅದಕ್ಕೆಲ್ಲ ಯೋಚನೆ ಮಾಡೋಕ್ಕೆ ಹೋಗಿಲ್ಲ. ಹಾಂ, ಅಷ್ಟೇ. ನರೇಂದ್ರ ಮೋದಿಯವರೇ ಯಾರು ಕೋರ್ಲಿ ಬಿಡಲಿ, ಭಗವಂತ ಅವ್ರ ಜೊತೆಗಿದ್ದಾನೆ. ಅವ್ರ ಶರೀರದಲ್ಲಿ ಭಗವಂತ ತುಂಬಿಕೊಂಡಿದ್ದಾನೆ. ದೇಶಕ್ಕಷ್ಟೇ ಅಲ್ಲ, ಪ್ರಪಂಚಕ್ಕೇ ಒಳ್ಳೇದು ಮಾಡೋಂಥ ಶಕ್ತಿ ನರೇಂದ್ರ ಮೋದಿಯವರ ಹತ್ರ ಇದೆ. ಭಗವಂತ ನಾಳೆ ಹುಟ್ಟುಹಬ್ಬ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಶುಭವನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, Modi ಯವರು ಆಪರೇಷನ್ ಸಿಂಧೂರ ಅಂತೇಳಿ ಇಂಡಿಯಾ ಪಾಕಿಸ್ತಾನ ನಡುವೆ ಒಂದು ಇದನ್ನು ಯುದ್ಧನ ಇದು ಘೋಷಣೆ ಮಾಡಿದ್ರೆ ಇದ್ರ ಬಗ್ಗೆ ತುಂಬಾ ಸಾಕಷ್ಟು ಚರ್ಚೆ ಆಗಿದ್ದಾವೆ.
ಚರ್ಚೆ ಆಗಿದೆ, ಆಗ್ತಾನೂ ಇದೆ. ನಾನು ಯಾಕಿರ್ಬೋದು ಅಂತ ನಾನು ಕಂಪ್ಲೀಟ್ ಸ್ಟಡಿ ಮಾಡಿದೆ. ಈ ಭಾರತ ಪಾಕಿಸ್ತಾನದ ಸಪರೇಟ್ ಇದೊಂದೇ ಮ್ಯಾಚ್ ಸಪರೇಟ್ ಅಲ್ಲ, ಒಲಿಂಪಿಕ್ ಲಿಸ್ಟಲ್ಲಿ ಭಾರತ ಪಾಕಿಸ್ತಾನದ್ದು ಇದೆ. ಇದರಲ್ಲಿ ಇವರು ಆಡದಿದ್ದಿದ್ರೆ ಒಲಿಂಪಿಕ್ಕಿಂದ ಮುಂದೆ ಹೋಗೋಕೆ ಆಗ್ತಿರ್ಲಿಲ್ಲ. ಈ ಉದ್ದೇಶದಿಂದ ಆಡಿದ್ದಾರೆ. ಹಾಗಾಗಿ ಸರಿ ತಪ್ಪು ಚರ್ಚೆಗಳಾಗ್ತಾ ಇದೆ. ನಾನು ಅದ್ರ ಬಗ್ಗೆ ಟೀಕೆ ಮಾಡಕ್ಕೆ ಹೋಗಲ್ಲ. ಒಲಿಂಪಿಕ್ಕಲ್ಲಿ ಹಾಗಾದ್ರೆ ಭಾರತ ಹೋಗ್ಬೇಕೋ ಬೇಡೋ, ಗೆಲ್ಬೇಕೋ ಬೇಡೋ,
ಅಲ್ಲ ಸರ್, ಕ್ರಿಕೆಟ್.
ಕ್ರೀಡಾ ಮನೋಭಾವದಿಂದ ಮಾಡಿದ್ದಾರೆ ಅನ್ನೋದನ್ನ ಕ್ರೀಡಾಪಟುಗಳು ಹೇಳ್ತಾ ಇದ್ದಾರೆ. ಆದರೂ ಕೂಡ ನೀವು ಗಮನಿಸಿ, ನಾನು ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆ ಪಾಕಿಸ್ತಾನದ ಕ್ರೀಡಾಪಟುಗಳು ಮುಖನೂ ನೋಡಲಿಲ್ಲ, ಅವ್ರ ಕೈಯೂ ಕೊಡಕ್ಕೆ ಹೋಗಲಿಲ್ಲ. ರಾಷ್ಟ್ರಭಕ್ತಿ ಎಷ್ಟರ ಮಟ್ಟಿಗಿದೆ ಅಂತ ನಾವು ನೋಡಿದ್ವಿ ನಾವು. ಹಾಗಾಗಿ ಕ್ರೀಡಾ ದೃಷ್ಟಿಯಿಂದ ಒಲಿಂಪಿಕಲ್ಲಿ ಮುಂದುವರಿಬೇಕು ಅನ್ನೋ ಉದ್ದೇಶದಿಂದ ಮುಂದೋಗಿದ್ದಾರೆ.